Guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಜಾನ್ ಫಸ್ಟ್. ನಾವು ಇವತ್ತು ಕಾಲೇಜಲ್ಲಿ ಏನು ಹೊರಗಡೆ ಲಂಚ್ಗೆ ಹೋಗೋಣ ಅಂತ ಹೇಳಿ ಎಲ್ಲರೂ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಅದೇ ಥರ ಒಂದು ಎಲ್ಲರ ಜೊತೆ ಒಂದು ಲಂಚ್ಗೆ ಹೋಗಬೇಕು ಆ್ಯಂಡ್ ಕ್ಲಾಸ್ ಸಹ ಇದೆ. ಸೊ ನಾನು ಯಾವ ಥರ ರೆಡಿ ಆಗಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಸ್ಯಾರಿ ಹಾಕಿದ್ದೀನಿ, ಇದು ನೆಟ್ಟೆಡ್ ಸ್ಯಾರಿ, ಡಿಸೈನರ್ ಸ್ಯಾರಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನನಗೆ ಈ ಸ್ಯಾರಿ ಭಾಳ ಇಷ್ಟ. ಆ್ಯಂಡ್ ಯಾವ ಥರ ರೆಡಿ ಆಗಿದ್ದೀನಿ ಅಂತ ಹೇಳಿನೂ ತೋರಿಸ್ತೀನಿ. ಆ್ಯಂಡ್ ಇವತ್ತಿನ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತೊಗೊಂಡು ವ್ಲಾಗ್ ಮಾಡ್ತಿದ್ದೀನಿ. ಆ್ಯಂಡ್ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ತುಂಬ ಜನಕ್ಕೆ ಶೇರ್ ಮಾಡಿ, ಓಕೆನಾ? ಬರೀ ಒಬ್ಬರು ಇಬ್ಬರಿಗಲ್ಲ, ತುಂಬ ಜನಕ್ಕೆ ಶೇರ್ ಮಾಡಿ. So let's start the video.
ಇದು ನಾನು ರೆಡಿ ಆಗ್ತಾ ಇರೋದು, ಜಸ್ಟ್ ಸ್ಯಾರಿ ಹಾಕ್ಕೊಂಡು. ನಾನಿವತ್ತು ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ನನ್ನ ಫೇಸಿಗೆ ಏನೂ ಸಹ ಅಪ್ಲೈ ಮಾಡಿಲ್ಲ. ಜಸ್ಟ್ ಒಂದು ಕಾಜಲ್ಲು ಮತ್ತು ಲಿಪ್ಸ್ಟಿಕ್ಕು, ಆಮೇಲೆ ಒಂದು ಬಿಂದಿ ಇಟ್ಟಿದ್ದೆ ಅಷ್ಟೇ. ಬಿಟ್ಟರೆ ಮತ್ತು ಏನು ಏನೂ ನಾನು ಹಚ್ಚಿಲ್ಲ ಫೇಸಿಗೆ. ಆ್ಯಕ್ಚುಲಿ ನಾನು ಏನೂ ಹಚ್ಚಿಲ್ಲ ಅಂತ ಹೇಳಿದ್ರೇ ನನ್ನ ಫೇಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನಾದರೂ ಹಚ್ಚಿದ್ರೆ ಒಳ್ಳೆ ಬೂದಿ ಬೂದಿ ಬಳ್ಕೊಂಡಂಗೆ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಏನೂ ಹಚ್ಚಿಲ್ಲ. ಮತ್ತು ಹೇರ್ ಒಂಚೂರು ಸ್ಟ್ರೈಟ್ನಿಂಗ್ ಮಾಡಬೇಕಿತ್ತು, ಅದೊಂಚೂರು ಮಾಡಿದ್ದೆ ಅಷ್ಟೇ. ಮತ್ತೇನಂತ ಹೇಳಿದರೆ, ನಾನೊಂದು ಮೂರು ನಾಲ್ಕು ಬಿಂದಿಗಳನ್ನ ಇಟ್ಟು ನೋಡಿದೆ, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ. ನನಗೆ ಯಾವುದೂ ಸಹ ಅಷ್ಟೊಂದು ಕಂಫರ್ಟಬಲ್ ಅನಿಸಿಲ್ಲ. ಅಟ್ ಫೈನಲಿ ಲಾಸ್ಟ್ ಒಂದು ಸ್ಟೋನಿಂದಿತ್ತು, ಅದು ನನ್ನ ಮ್ಯಾರೇಜ್ ಟೈಮ್ನಲ್ಲಿ ತೊಗೊಂಡಿದ್ದು. ಸೊ ಆ ಬಿಂದಿ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಅದನ್ನೇ ಇಟ್ಕೊಂಡು ಹೋದೆ. ನನಗೆ ಇದರಲ್ಲೇ ಟೈಮ್ ವೇಸ್ಟ್ ಆಗುತ್ತೆ, ಅದು ಚೆನ್ನಾಗಿ ಕಾಣತ್ತಾ ಇದು ಚೆನ್ನಾಗಿ ಕಾಣತ್ತಾ ಅಂತ ನೋಡೋದ್ರಲ್ಲೇ ಟೈಮ್ ವೇಸ್ಟ್ ಆಗೋಗ್ಬಿಡತ್ತೆ. ನೋಡಿ, ನನ್ನ ಹೇರು ಕೆಳಗಡೆ ಸ್ವಲ್ಪ ಶೇಪ್ ತರಿಸ್ಬೇಕಿತ್ತು, ಕಟ್ ಮಾಡಿಸ್ಬೇಕಿತ್ತು. ಬಟ್ ನಾನು ಕಟ್ ಮಾಡಿಸ್ತಿಲ್ಲ. ಏನಕ್ಕಂತ ಹೇಳಿದರೆ, ನನಗೆ ಸ್ವಲ್ಪ ಲೆಂತ್ ಇದ್ದರೆ ತುಂಬ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಅದನ್ನು ಟ್ರಿಮ್ ಮಾಡಿಸ್ತಾ ಇಲ್ಲ. ಟ್ರಿಮ್ ಮಾಡಿಸ್ಬೇಕು ಸ್ವಲ್ಪನಾದರೂ, ಇಲ್ಲ ಅಂತ ಹೇಳಿದರೆ ಅನ್ಈವನ್ ಆಗಿಬಿಟ್ಟಿದೆ, ಒಂದು ಉದ್ದ ಒಂದು ಗಿಡ್ಡ, ಸೊ ಆ ಥರ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಕ್ಲೀನಾಗಿ ಟ್ರಿಮ್ ಮಾಡಿಸಿ ಒಂದು ಶೇಪ್ ಅಂತ ಕೊಡಿಸ್ಬೇಕು ಅದಕ್ಕೆ. ಅದೇ ನೋಡಿ, ನಾನು ಅವತ್ತು ಆರ್ಗನೈಸ್ ಮಾಡಿದ್ನಲ್ಲ ವಾರ್ಡ್ರೋಬು, ಸೊ ಅದೇ ಓಪನೇ ಇಟ್ಕೊಂಡಿದ್ದೀನಿ. ಯಾಕಂತ ಹೇಳಿದರೆ ನಾನು ಫುಲ್ ಕನ್ಫ್ಯೂಷನಲ್ಲಿ ಇದ್ನಲ್ಲ, ಅದು ಹಾಕೋದ ಇದು ಹಾಕೋದ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಎಟ್ ಫೈನಲಿ ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಇದನ್ನ ಇಟ್ಕೊಂಡೆ.
ನನಗೆ ಮೊಬೈಲ್ ನೋಡಿಕೊಂಡು ಇಟ್ಕೊಳ್ಳೋದಕ್ಕೆ ಸರಿಯಾಗಲ್ಲ, ಸೊ ಅದಕ್ಕೋಸ್ಕರ ಮಿರರ್ ನೋಡಿಕೊಂಡೆ ಇಟ್ಕೊಳ್ಳೋಣ ಅಂತ ಹೇಳಿ ಆ ಕಡೆ ಟರ್ನ್ ಆದೆ. ಆ್ಯಂಡ್ ಇದಾದಮೇಲೆ ಜಸ್ಟ್ ಕಾಜಲ್ ಅಪ್ಲೈ ಮಾಡಿ ಆಗಿದೆ. ಈಗ ಲಿಪ್ಸ್ಟಿಕ್ ಒಂದು ಅಪ್ಲೈ ಮಾಡಬೇಕು. ಲಿಪ್ಸ್ಟಿಕ್ ಏನು ಗೊತ್ತಾ, ನಾನು ಯಾವಾಗಲೂ ಸಹ ಮ್ಯಾಟ್ ಲಿಪ್ಸ್ಟಿಕ್ಕನ್ನೇ ಯೂಸ್ ಮಾಡ್ತೀನಿ. ಯಾಕಂತ ಹೇಳಿದರೆ ನನಗೆ ಅದು ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರಬೇಕು ಮತ್ತು ಸ್ಪ್ರೆಡ್ ಆಗಬಾರ್ದು. ನಾವಿವಾಗ ಏನಾದ್ರು ತಿಂತಿದ್ದೀವಿ ಅಂತ ಹೇಳಿದ್ರೆ ಅದು ನಮ್ಮ ಹೊಟ್ಟೆ ಒಳಗಡೆ ಹೋಗ್ಬಿಟ್ರೆ ಸೊ ಅದು ಅಷ್ಟೊಂದು ಕಂಫರ್ಟಬಲ್ ಆಗಲ್ಲ. ಸೊ ಅದಕ್ಕೋಸ್ಕರ ಮ್ಯಾಟ್ ಲಿಪ್ಸ್ಟಿಕ್ಕನ್ನೇ ಯೂಸ್ ಮಾಡಿದ್ರೆ ಅದಾದರೆ ನಾವು ನಾವಾಗಿಯೇ ವ್ಯಾಸ್ಲಿನ್ ಅಥವಾ ಮೇಕಪ್ ರಿಮೂವರ್ ಹಾಕಿ ತೆಗಿಯೋವರೆಗೂ ಸಹ ಅದು ಹೋಗಲ್ಲ. ಅದೊಂದು ಸ್ವಲ್ಪ ನನಗೆ ಕಂಫರ್ಟಬಲ್ ಅನಿಸುತ್ತೆ. ಆ್ಯಂಡ್ ಅದು ಅಲ್ಲದೆ ನಾನು ತುಂಬ ಡಾರ್ಕ್ ಶೇಡನ್ನು ಇಷ್ಟಪಡ್ತೀನಿ. ರೆಡ್ ಕಲರ್ ಲಿಪ್ಸ್ಟಿಕ್ ನಂಗೆ ತುಂಬ ಇಷ್ಟ ಆಗತ್ತೆ. ಸೊ ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಮ್ಯಾಟ್ ಲಿಪ್ಸ್ಟಿಕ್ಕನ್ನೇ ಯೂಸ್ ಮಾಡ್ತೀನಿ. ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ಲಿಪ್ಸ್ಟಿಕ್ಕು ನಾವು ಡಾರ್ಕ್ ಶೇಡನ್ನು ಯೂಸ್ ಮಾಡಿದಾಗ ನಮ್ಮ ಫೇಸ್ ತುಂಬಾ ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇರತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಏನೂ ಮೇಕಪ್ ಹಾಕಲ್ಲ ಆಯಿತಾ, ನನಗೆ ಏನೇನು ಮುಖಕ್ಕೆ ಏನೂ ಹಚ್ಚಲ್ಲ, ಈವನ್ ಒಂದು ಮಾಯಿಶ್ಚರೈಸರ್ ಸಮೇತ ನಾನು ಅಪ್ಲೈ ಮಾಡಲ್ಲ ನನ್ನ ಫೇಸಿಗೆ. ಬಟ್ ಲಿಪ್ಸ್ಟಿಕ್ ಹಾಕಿದ ತಕ್ಷಣ ಆ ಗ್ಲೋ ತನ್ನಷ್ಟಕ್ಕೆ ತಾನೇ ಬರುತ್ತೆ, ತುಂಬ ಸಖತ್ತಾಗಿರತ್ತೆ. ಈಗ ಇದು ನಾನು ಬೇಗ ಬೇಗ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನಂದು ಆ್ಯಕ್ಚುಲಿ ನನ್ನ ಹೇರಿಗೆ ಕೆರಾಟಿನ್ ಟ್ರೀಟ್ಮೆಂಟ್ ಆಗಿದೆ, ಆಗಿ ಆಲ್ಮೋಸ್ಟ್ ಒಂದು ವರ್ಷನೇ ಆಗ್ತಾ ಬಂತು. ಸೊ ಅದಕ್ಕೋಸ್ಕರ ಅದು ಒಂದು ಸ್ವಲ್ಪ ಕೆಲವು ಕಡೆ ಎಲ್ಲ ವೇವಿ ಆಗಿದೆ, ಅದಕ್ಕೋಸ್ಕರ ಅದನ್ನೊಂದು ಸ್ವಲ್ಪ ಹೇರ್ ಐರನಿಂಗ್ ಮಾಡ್ಕೊತಾ ಇದ್ದೀನಿ. ಏನು ಅಂತ ಹೇಳಿದರೆ, ನಮ್ಮ ಹೇರ್ ಅದು ಮಾಡಿದ್ರೆ ಹಾಳಾಗತ್ತೆ, ಇದು ಮಾಡಿದ್ರೆ ಹಾಳಾಗತ್ತೆ. ಎಸ್, ಹಾಳಾಗುತ್ತೆ, ತುಂಬಾ ಕೆಮಿಕಲ್ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಿದ್ರೆ ಎಲ್ಲ ಹಾಳಾಗತ್ತೆ. ಬಟ್ ಏನು ಅಂತ ಹೇಳಿದರೆ, ಯಾವ ಥರ ಅದನ್ನ ನಾವು ಯೂಸ್ ಮಾಡ್ತೀವಿ ಸೊ ಅದೇ ಥರ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಆವಾಗ ಏನೂ ಸಹ ಆಗೋದಿಲ್ಲ. ನಾನು ಈ ಥರ ಎರಡು ಸೈಡು ಕ್ಲೀನಾಗಿ ಹೇರ್ ಐರನಿಂಗ್ ಮಾಡಿಕೊಂಡೆ. ಇದು ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ತೋರಿಸ್ತಿದ್ದೀನಿ.
ಇದು ನನ್ನ ಸ್ಯಾರಿ ಈ ಥರ ಇದೆ. ಸೊ ಈ ಥರ ಸಿಂಗಲ್ ಪಿನ್ ಹಾಕಿದ್ದೀನಿ. ಇದಕ್ಕೆ ಸಿಂಗಲ್ ಪಿನ್ ಹಾಕಿದ್ರೆ ಮಾತ್ರ ಚೆನ್ನಾಗಿ ಕಾಣಿಸೋದು, ಇಲ್ಲಾಂದರೆ ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೋಸ್ಕರ ಹೇಗೆ ಕಾಣ್ತಿದ್ದೀನಿ? Okay, fine. So ಇವಾಗ ದೋಸೆ ಮಾಡಬೇಕು, ತಿನ್ಕೊಂಡು ಹೋಗಬೇಕು. ದೋಸೆಗೆ ಹಂಚಿಟ್ಟಿದ್ದೀನಿ, ಅದು ಬಿಸಿಯಾಗಿ ಹೋಗಿದೆ. ನೀರು ದೋಸೆ, ಏನು ದಪ್ಪ ದೋಸೆ ಅಲ್ಲ, ಉದ್ದಿನ ದೋಸೆ, ಸೆಟ್ ದೋಸೆ ಅದೆಲ್ಲ ಅಲ್ಲ. ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ದೋಸೆನ ಹಾಕ್ಕೊಳ್ಳೋಣ. ಜಸ್ಟ್ ಒಂದು ದೋಸೆಗಾಗಷ್ಟು ಹಿಟ್ಟು ಇತ್ತಷ್ಟೇ. ಯಾಕಂತ ಹೇಳಿದರೆ ಬೆಳಿಗ್ಗೆ ನಾನು ಸುಮ್ಮನೆ ಆ ಇಡ್ಲಿ ಪಡ್ಲಿ ಎಲ್ಲ ತಿನ್ನೋದಕ್ಕಿಂತ ಬೆಟರ್ ಇದನ್ನೇ ತಿನ್ಬೋದು ಅಂತ ಹೇಳಿಬಿಟ್ಟು ಇದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಅಷ್ಟೇ. ಇದು ಒಂದು ಸ್ವಲ್ಪ ರೋಸ್ಟ್ ಆಗಬೇಕು, ಇಲ್ಲ ಅಂತ ಹೇಳಿದ್ರೆ ಚೆನ್ನಾಗಾಗಲ್ಲ ತಿನ್ನೋಕ್ಕೆ. ಸೊ ಅದಕ್ಕೆ ರೋಸ್ಟ್ ಆಗಲಿ ಅಂತ ಹಾಗೆ ಬಿಡ್ತೀನಿ. ನಾನು ನೋಡಿ ಕಮ್ಮಿ ಫ್ಲೇಮ್ ಮಾಡಿಕೊಂಡು ಅವಾಗಿಂದ ಇಟ್ಕೊಂಡು ಕೂತಿದ್ದೀನಿ.
ಅಟ್ ಫೈನಲಿ ತಿಂಡಿ ತಿಂದು ಫುಲ್ ಪ್ಯಾಕಪ್ ಆಗಿ ಹೊರಟೆ ನಾನು. ಈಗ ನಾನು ಕಾಲೇಜ್ ರೀಚ್ ಆಗಿದ್ದೀನಿ. ಸೊ ಕಾಲೇಜ್ ರೀಚ್ ಆಗಿ ನಾನೇನು ಪ್ಯಾಕಪ್ ಆಗಿದ್ದೆ ಅದೆಲ್ಲ ಅನ್ಪ್ಯಾಕಿಂಗ್ ಆಗಿಬಿಟ್ಟು ಇವಾಗ ಸುಮ್ಮನೆ ಹಿಂಗೆ ಕುತ್ಕೊಂಡು ಒಂದು ಸುಮ್ಮನೆ ಹಿಂಗೊಂದು ಕ್ಲಿಪ್ಪಿಂಗ್ಸನ್ನು ತೊಗೊಂಡಿರೋದು.
ನನ್ನ.
ಆಮೇಲೆ ನಾವು ಎಲ್ಲ ಒಂದು ಮೂರು ಜನ ಒಂದು ರೀಲ್ಸ್ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಯಾಕಂತ ಹೇಳಿದರೆ ಎಲ್ಲರೂ ಚೆನ್ನಾಗಿ ರೆಡಿ ಆಗಿದ್ವಲ್ವಾ, ಸೊ ಅದಕ್ಕೋಸ್ಕರ ನಾವು ಈ ಥರ ಏನಾದರೂ ಇವೆಂಟ್ ಇದ್ದರೆ ಮಾತ್ರ ಸ್ಯಾರಿ ಎಲ್ಲ ಹಾಕೋದು. ಸೊ ಅದಕ್ಕೋಸ್ಕರ ಮಾಡೋಣ ಅಂತ ಹೇಳಿ ಒಂದು ರೀಲ್ಸನ್ನು ಸಹ ಮಾಡಿದ್ವಿ. ರೀಲ್ಸೆಲ್ಲ ಮಾಡಿಕೊಂಡು ಅದಾದಮೇಲೆ ಊಟಕ್ಕೆ ಹೋದ್ವಿ. ಉಪಹಾರ ದರ್ಶಿನಿಲಿ ಮೇಲ್ಗಡೆ ಭರ್ಜರಿ ಊಟ ಅಂತ ಹೇಳಿ ಇದು ಮಾಡ್ತಾರೆ. ಸೊ ಅಲ್ಲಿ ಫುಲ್ ಅನ್ಲಿಮಿಟೆಡ್ ಫುಡ್ ಇರುತ್ತೆ, ಎಷ್ಟು ಬೇಕಾದರೂ ತಿನ್ಬೋದು. ಎಷ್ಟು ವೆರೈಟಿ ಇತ್ತು ಅಂತ ಹೇಳಿದ್ರೆ ನನಗಂತೂ ಲಾಸ್ಟ್ ಲಾಸ್ಟಿಗೆ ಎಕ್ಸೆಸ್ ಆಗೋಯಿತು, ಅಷ್ಟು ವೆರೈಟಿ ಇತ್ತು ಮಾತ್ರ. ನಡೆಸ್ತಾ ಹೋಗಿರೋದನ್ನು ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಏನಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಏನೇನಿರುತ್ತೆ ಅದೆಲ್ಲದೂ ಕೊಟ್ಟಿದ್ದರು. ಇದರಲ್ಲಿ ಒಬ್ಬಟ್ಟು ಕೊಡ್ತಾರೆ, ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು, ಮತ್ತಾದಮೇಲೆ ಐಸ್ ಕ್ರೀಮು. ಇದೆರಡು ಅನ್ಲಿಮಿಟೆಡ್ ಇರಲ್ಲ, ಮತ್ತು ಎಲ್ಲದೂ ಸಹ ಅನ್ಲಿಮಿಟೆಡ್ ಇರತ್ತೆ. ಪಾಯಸ ಇತ್ತು, ಪೂರಿ ಇತ್ತು, ಒಬ್ಬಟ್ಟಿತ್ತು. ಒಬ್ಬಟ್ಟಿಗೆ ತುಪ್ಪ ಹಾಕಿದರು, ಕೋಸಂಬರಿ, ಆಮೇಲೆ ಕಾರ್ನ್ ಕೋಸಂಬರಿ, ಆಮೇಲೆ ಅದೇನು ಬಾಳೆಕಾಯೋ ಅಥವಾ ಸುವರ್ಣಗಡ್ಡೆ ಅಂತ ಗೊತ್ತಿಲ್ಲ, ಅದರದ್ದು ಪಲ್ಯ ಇತ್ತು. ಆಮೇಲೆ ಹುರುಳಿಕಾಳು ಮತ್ತು ಕಾಬೂಲ್ ಕಡಲೆದು ಪಲ್ಯ ಇತ್ತು. ಆಮೇಲೆ ಇದು ಬೋಟಿ ಇತ್ತು, ಅಂದರೆ ಪಾಪಡ್ ಥರ ಅದಿತ್ತು. ಅದಾದಮೇಲೆ ಸಂಡಿಗೆ ಅಂತಾರಲ್ಲ ಅದು. ಆಮೇಲೆ ಪೂರಿ ಇತ್ತು. ಆಮೇಲೆ ಪೂರಿಗೆ ಚನ್ನ ಮಸಾಲ, ಹಾಗೆ ದಾಲ್ ಇತ್ತು. ಆಮೇಲೆ ಅದು ಗ್ರೀನ್ ಕಲರ್ದು ಒಂದು ಮೋಸ್ಟ್ಲಿ ಅದು ಇದು ಅನ್ಕೊತೀನಿ, ಸೂಪ್ ಅನ್ಕೊತೀನಿ.
ಅದು ಕೊಟ್ಟಿದ್ದರು, ಅದು ನಾನು ಕುಡ್ದಿಲ್ಲ. ಆಮೇಲೆ ಮಸಾಲ ದೋಸೆ ಇತ್ತು, ಆಮೇಲೆ ಉಪ್ಮಾ ಇತ್ತು, ಕೇಸರಿ ಬಾತ್ ಇತ್ತು, ಆಮೇಲೆ ಚಪಾತಿ, ಗೀ ರೈಸು ಮತ್ತು ಟೊಮ್ಯಾಟೊ ಬಾತ್, ಲಾಸ್ಟಿಗೆ ಐಸ್ ಕ್ರೀಮು, ಅನ್ನ, ಸಾರು, ಕರ್ಡ್ ರೈಸ್ ಎಲ್ಲ ಇತ್ತು.
ಸೊ ಗೈಸ್, ಎಟ್ ಫೈನಲಿ ನನ್ನ ಮನೆ ರೀಚ್ ಆದೆ. ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದೆ. ಮನೆಗೆ ಬಂದ ತಕ್ಷಣ ಫಸ್ಟು ಸ್ಯಾರಿನೊಂದು ಚೇಂಜ್ ಮಾಡಿಬಿಡ್ಬೇಕಿತ್ತು. ಚೇಂಜ್ ಮಾಡಿಬಿಟ್ಟು ಇವಾಗ ಫೇಸೆಲ್ಲ ವಾಶ್ ಮಾಡಿಕೊಂಡು ನಾಳೆಗೆ ಓದ್ಕೊಳ್ಳೋಣ ಅಂತ ಹೇಳಿ ಕುತ್ಕೊಂಡಿದ್ದೀನಿ. ಇಷ್ಟೇ ಗೈಸ್, ನಾನು ಇಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತೀನಿ. I hope ನನ್ನ ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.